ಇವತ್ತು ಈ ವಾರ್ಷಿಕೋತ್ಸವನ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಕ್ಷಣಾ ಸಮಿತಿಯ ಉದ್ದೇಶ ಕನ್ನಡಿಗರಲ್ಲಿ ಜಾಗೃತಿ ಉಂಟು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವು ಹಲವಾರು ಮಾಡ್ತಾ ಬಂದಿದ್ದೀವಿ. ಕೆಲವು ಸಂಘಟನೆಗಳಿದಾವೆ, ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಕನ್ನಡ ಚಳುವಳಿಗಾರರ ಬಗ್ಗೆ ನನ್ಗೆ ಗೌರವ ಇದೆ, ಪ್ರೀತಿ ಇದೆ. ಆದ್ರೆ ಕನ್ನಡದ ಹೆಸರಿನಲ್ಲಿ ನಾಟಕ ಆಡೋದನ್ನು ಬೇಡ ಅಂತ ಹೇಳ್ತೇನೆ. ಇವತ್ತು ನಾಟಕ ಆಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡುವಂತವರು ಕನ್ನಡ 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 ಅಂತ ಕೂಗಾಡ್ತಕ್ಕಂಥವ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನನ್ನ ಅಭಿಮಾನ ಇದೆ ಅವ್ರಿಗೆ, ಅವ್ರ ಬಗ್ಗೆ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಇಟ್ಕೊಂಡು ನಾಟಕ ಆಡ್ತಕ್ಕಂಥ ಕೆಲಸಗಳು ಮಾಡ್ತಾರಲ್ಲ, ಅದನ್ನ ನಾನು ಖಂಡಿಸ್ತೇನೆ. ಹಿಂದೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಅವರು ಕರ್ನಾಟಕದಲ್ಲಿ ಕನ್ನಡ ಶಾಲೆಯ ಮಕ್ಕಳಿಗೆ ಇಂಗ್ಲಿಷ್ ಅನ್ನು ಹೇಳ್ಕೊಡ್ಬೇಕು ಅಂತ ಒಂದು ಸಬ್ಜೆಕ್ಟ್ ಇಂಗ್ಲಿಷ್ ತರಬೇಕು ಅಂತ ಪ್ರಯತ್ನ ಮಾಡಿ ಒಂದು ಆದೇಶ ತಂದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂಥ ಚಂದ್ರಶೇಖರ್ ಪಾಟೀಲ್ ಚಂಪಾ ಚಂಪಾ ಹೇಳ್ತಾರೆ, ಏ ಕರ್ನಾಟಕದಲ್ಲಿ ಕನ್ನಡ ಕನ್ನಡ ಶಾಲೆ ಮಕ್ಕಳಿಗೆ ಇಂಗ್ಲಿಷ್ ಹೇಳ್ಕೊಟ್ರೆ ಕರ್ನಾಟಕದಲ್ಲಿ ಕನ್ನಡ ಹಾಳಾಗೋಗುತ್ತೆ, ನಾವು ಕನ್ನಡಿಗರಾಗಿ ಉಳಿಯಕ್ಕಾಗಲ್ಲ, ಕನ್ನಡಿಗರು ನಶಿಸಿ ಹೋಗಿದ್ದೇವೆ, ಕನ್ನಡವನ್ನ ಬಳಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಆಡೋದಕ್ಕೆ ಶುರು ಮಾಡಿದ್ರು. ಜ್ಞಾನಪೀಠ ಪ್ರಶಸ್ತಿ ಪಡೆದಂತವರು ಕೂಗಾಡೋಕೆ ಶುರು ಮಾಡ್ಬಿಟ್ರು. ಕನ್ನಡ ಚಳುವಳಿ ನಾಯಕರುಗಳು ಅನ್ಸ್ಕೊಂಡಂತ ಅಗ್ರ ಉಗ್ರ ನಾಯಕರುಗಳೆಲ್ಲ ಶುರು ಮಾಡ್ಬಿಟ್ರು, ಬೀದಿನಾಗ ಇಳಿದ್ಬಿಟ್ರು. ಕರ್ನಾಟಕದಲ್ಲಿ ಕನ್ನಡ ಶಾಲೆ ಮಕ್ಕಳಿಗೆ ಇಂಗ್ಲಿಷ್ ಅನ್ನು ಹೇಳ್ಕೊಡ್ಬಾರ್ದು, ಕನ್ನಡನೇ ಕಲ್ಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ರು. ನಾನು ಹೇಳೋದು ಇಷ್ಟೇನೆ, ಕರ್ನಾಟಕದಲ್ಲಿ ಕನ್ನಡ ಶಾಲೆ ಮಕ್ಕಳನ್ನ ನಾವೆಲ್ಲ ಎ ಬಿ ಸಿ ಡಿ ಕಲ್ತಿದ್ದು ಐದನೇ ಕ್ಲಾಸ್ ಮೇಲೆ. ನಮಗೆ ಇವತ್ತು ಇಂಗ್ಲೀಷ್ ನೆಟ್ಟಗೆ ಬರೋದಿಲ್ಲ ನಮಗೆ. ಕಾರಣ ಏನು? ನಾವು ಸರ್ ನಾವು ಓದಿದ ಬೇಸಿಕ್ ನಮ್ಮದು ಬೇಬಿ ಸಿಟ್ಟಿಂಗಿಂದ ಇಂಗ್ಲೀಷ್ ಕಲೀಲಿಲ್ಲ ನಾವು. ಐದನೇ ಕ್ಲಾಸ್ ಮೇಲೆ ಎ ಬಿ ಸಿ ಡಿ ಕಲ್ತಿದ್ದು. ನಾನು ಪೂರ್ತಿ ಎ ಬಿ ಸಿ ಡಿ ಅಂತ ಕಲ್ಸ್ ಕಲಿಯಕ್ಕೆ ಸ್ಟಾರ್ಟ್ ಆಗಿದ್ದು ಏಳನೇ ಕ್ಲಾಸ್ ಮೇಲೆ. ಮೇಷ್ಟ್ರು ಏನಾದರೂ ಎ ಬಿ ಸಿ ಡಿ ಹೇಳಪ್ಪ ಅಂತ ನಾನು ನಿಲ್ಸಿದ್ರೆ A B C X Y Z ಅಂದ ತಕ್ಷಣ ಮೇಷ್ಟ್ರು ಖುಷಿ ಆಗ್ಬಿಟ್ರೆ, ಕೂತ್ಕೋ ಯಾಕೆ ಕೂತ್ಕೋ ಕೂತ್ಕೋ ಅನ್ನೋರು. ಯಾಕಂದ್ರೆ ನಮ್ಗೆ ಪೂರ್ತಿ ಮಧ್ಯೆ ಇರೋದು ಏನು ಬರ್ತಾ ಇರಲಿಲ್ಲ. ಎ ಬಿ ಸಿ ಡಿ ಬರೋದು, ಎಕ್ಸ್ ವೈ ಜೆಡ್ ಮಾತ್ರ ಬರೋದು, ಮಧ್ಯದಲ್ಲಿ ಏನಿದೆ ಅಂತ ಹೇಳಕ್ ಬರ್ತಾ ಇರಲಿಲ್ಲ. ಆದ್ರೂ ಮೇಷ್ಟ್ರು ಏನೋ ಹೇಳ್ತಾ ಇದ್ದಾನೆ ಕೂತ್ಕೊಳ್ಳೋ ಅಂತ ಕೂರಿಸೋರು. ಇವತ್ತು ನಮ್ಮ ಪರಿಸ್ಥಿತಿಗಳು ಇಂಗ್ಲೀಷ್ ಬರದೇ ಇರೋದ್ ಕಾರಣ ಏನಂದ್ರೆ ನಮಗೆ basic A B C D ಕಲೀಲಿಲ್ಲ ನಾವು. ಇವತ್ತು ಸರ್ಕಾರ ಈ ನೋವನ್ನು ಅನುಭವಿಸಿದಂಥ ಕುಮಾರಸ್ವಾಮಿ ಅವರು ಇವತ್ತು ಸರ್ಕಾರಿ ಶಾಲೆ ಮಕ್ಕಳಿಗೆ ಇಂಗ್ಲೀಷನ್ನು ಕಲಿಸ್ಕೊಡ್ತೀವಿ ಅಂದಾಗ ಚಳವಳಿಗಳು ಬೀದಿಗಿಳಿದು ರಂಪ ರಾಮಾಯಣ ಮಾಡೇ ಬಿಟ್ರು. ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳಿದೆ, ನಾನು ಹೋರಾಟ ಮಾಡಿದೆ. ಬೇ ನಮ್ಮ ಎಂ ಜಿ ರೋಡಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಒಂದು ದೊಡ್ಡ ಹೋರಾಟನ ಹಮ್ಮಿಕೊಂಡು ಆ ಚಂದ್ರಶೇಖರ್ ಪಾಟೀಲ್ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಅವ್ರಿಗೆ ನಾನು ಪ್ರಶ್ನೆ ಕೇಳಿದೆ, ಅವ್ರಿಗೂ ಮತ್ತೆ ಚಳವಳಿ ನಾಯಕರಿಗೆ, ನೀವು ಕನ್ನಡನ ಕಲಿಸಬಾರ್ದು ಅಂತ ಹೇಳ್ತಕ್ಕಂಥ, ನೀವು ಇಂಗ್ಲೀಷ್ ಕಲಿಸಬಾರ್ದು ಅಂತ ಹೇಳೋದು, ನೀವು ನಿಮ್ಮ ಮಕ್ಕಳು ಎಲ್ಲಿದ್ದಾರೆ? ನಿಮ್ಮ ಮಕ್ಕಳು ಅಮೇರಿಕಾದಲ್ಲಿದ್ದಾರೆ, ಅಮೇರಿಕಾದ ಉದ್ಯೋಗ ಮಾಡ್ತಾ ಇದ್ದಾರೆ, ನಿಮ್ಮ ಮೊಮ್ಮಕ್ಕಳು ಅಲ್ಲೇ ಓದ್ತಾ ಇದ್ದಾರೆ. ನಿಮ್ಮ ಮಕ್ಕಳು ಕನ್ನಡನೇ ಕಲ್ತಿದ್ರೆ ಅಮೇರಿಕಾದವ್ರು ಸೇರಿಸ್ತಾ ಇರ್ಲಿಲ್ಲ. ನಿಮ್ದೊಂದು ಕ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದೆ, ಆ ಸ್ಕೂಲಲ್ಲಿ ಯಾಕೆ ನೀವು ಕನ್ನಡನ ಹೇಳ್ಕೊಡೋದಿಲ್ಲ, ನೀವು ಇಂಗ್ಲೀಷ್ ಹೇಳ್ಕೊಡೋದಿಲ್ಲ, ನೀವು ಆ ಕನ್ನಡ ಹೇಳ್ಕೊಡೋದಿಲ್ಲ? ಇವತ್ತು ಎಷ್ಟೋ ಕಾನ್ವೆಂಟ್ಗಳಲ್ಲಿ ಇವತ್ತು ಮಕ್ಕಳು ಕನ್ನಡ ಮಾತಾಡಿದ್ರೆ ಫೈನ್ ಹಾಕ್ತಾರೆ ಅವ್ರಿಗೆ.
ಈ ಫೈನ್ ಹಾಕ್ಸ್ಕೊಂಡು ಬರ್ತಕ್ಕಂಥ ಮಕ್ಕಳು ತಂದೆ ತಾಯಿ ಹತ್ರ ಹೋಗಿ ನಾನು ಕನ್ನಡ ಮಾತಾಡಿದ್ದಕ್ಕೆ ನಂಗೆ ಫೈನ್ ಹಾಕಿದ್ರು, ಐವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ ಅಂತ ಹೋಗಿ ಫೀಸ್ ಕಟ್ತಾರೆ. ಇಂಥ ಪರಿಸ್ಥಿತಿನಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗೆ ನೀವು ಕನ್ನಡ ಇಂಗ್ಲೀಷ್ ಹೇಳ್ಕೊಟ್ರೆ ನಿಮ್ಗೆ ಅನ್ಯಾಯ ಅಂತ ಅನಿಸ್ತದಲ್ಲ. ಸ ಖಾಸಗಿ ಶಾಲೆಗಳಲ್ಲಿ ಒಂದು ಸಬ್ಜೆಕ್ಟು ಕನ್ನಡ ಕಡ್ಡಾಯ ಮಾಡಿ ಅಂತ ಯಾಕೆ ಹೋರಾಟ ಮಾಡಲ್ಲ? ಯಾಕೆ? ನಿಮ್ಮ ಮಕ್ಕಳೆಲ್ಲ ಅಲ್ಲೇ ಓದ್ತಾ ಇರೋದು. ನಿಮ್ಮ ಮಕ್ಕಳಿಗೆ ಒಂದು ನ್ಯಾಯ, ಬಡವ್ರ ಮಕ್ಕಳಿಗೆ ಇನ್ನೊಂದು ನ್ಯಾಯನ, ಸರ್ಕಾರಿ ಶಾಲೆ ಓದೋ ಮಕ್ಕಳಿಗೆ ಒಂದು ನ್ಯಾಯ, ಇದಕ್ಕೊಂದು ನ್ಯಾಯನ ಅಂತೇಳಿ ಕರ್ನಾಟಕ ರಕ್ಷಣಾ ಸಮಿತಿಯಿಂದ ನಾವು ಒಂದು ದೊಡ್ಡ ಹೋರಾಟವನ್ನ ಜನರಲ್ಲಿ ಜಾಗೃತಿ ಉಂಟು ಮಾಡೋ ಕೆಲಸಗಳನ್ನ ಮಾಡ್ಕೊಂಡ್ ಬಂದ್ವಿ. ನಾನು ಎಷ್ಟೋ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಹೋದಾಗ ಹೇಳ್ತೇನೆ, ವೇದಿಕೆ ಮೇಲೆ ಕೂತಿರೋರ್ಗೆ ಎಲ್ರೂ ಒಂದು ಪ್ರಶ್ನೆ ಕೇಳ್ತೇನೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡ ನಮಗೆ ತಾಯಿ ಇದ್ದಾಗೆ, ತಾಯಿ ಅಂದು ಇದ್ದಾಳೆ ಅಂದ ತಕ್ಷಣಕ್ಕೆ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ದೊಡ್ಡತ್ತೆ, ತಂಗಿ, ಅಕ್ಕ ಬರಬಾರ್ದು ಅಂತೇನಿಲ್ಲ. ಆದರೂ ನಮ್ಮ ತಮಿಳು, ತಮಿಳು, ತೆಲುಗು, ಮಲಯಾಳಿ ಇತರೆ ಭಾಷೆಗಳನ್ನು ನಾವು ಪ್ರೀತಿಯಿಂದ ಗೌ- ನಾವು ಗೌರವಿಸ್ಬೇಕು. ಈಗ ನಮ್ಮ ಮ ನಮ್ಮ ತೆ- ತಮಿಳ್ನಾಡಿಂದ ತಮಿಳ್ನಾಡಿಂದ ನನ್ನ ಅಣ್ಣ ತಮ್ಮಂದ್ರು ಬಂದಿದ್ದಾರೆ, ಅಕ್ಕ ತಂಗಿಯರು ಬಂದಿದ್ದಾರೆ. ಅವ್ರಿಗೆ ಕ ತಮಿಳ್ ಮಾತಾಡ್ತಾರೆ, ಇಲ್ಲಿ ಬಂದಿದ್ದಾರೆ ಅಂತ ಅವ್ರನ್ನ ಕತ್ಕೊಯ್ಯಕ್ಕಾಗುತ್ತಾ, ಹೊಡೆದಾಕಕ್ಕಾಗುತ್ತಾ? ಅವ್ರಿಗೂ ಪ್ರೀತಿಯಿಂದ ಮುದ್ದು ಮಾಡಬೇಕು. ಅವ್ರಿಗೆ ಒಬ್ಬಟ್ಟು, ಹೋಳಿಗೆ, ಕೋಳಿ, ಕುರಿ ಏನೋ ಒಂದು ಮಾಡಿ ಅವ್ರಿಗೆ ಊಟ ಕೊಟ್ಟು ಪ್ರೀತಿ ಕಳಿಸ್ಬೇಕು. ನಾವು ಅವ್ರನ್ನ ಅಕ್ಕ, ತಂಗಿ, ದೊಡ್ಡಮ್ಮ, ಚಿಕ್ಕಮ್ಮ ಅಂತಾನೆ ತೆಲುಗು, ತಮಿಳನ್ನ ನಾವು ಮಾತಾಡ್ಬೇಕಾಗ್ತದೆ. ಹಾಗೆ ತಾಯಿ ಇದ್ದಾಳೆ ಅಂದ ತಕ್ಷಣಕ್ಕೆ, ಚಿಕ್ಕಮ್ಮ ದೊಡ್ಡಮ್ಮ ಇದ್ದಾಳೆ ಅಂದ ತಕ್ಷಣಕ್ಕೆ ನಮಗೊಬ್ಬ ಹೆಂಡತಿ ಬೇಕಲ್ವಾ, ಅವಳೇ ಇಂಗ್ಲೀಷು ಕಡ್ಡಾಯವಾಗಿ ಕಲೀರಿ ಅಂತ ಎಲ್ಲರ ಮುಂದೆ ಓಪನ್ ಆಗಿ ಹೇಳ್ತಕ್ಕಂಥ ಎದೆಗಾರಿಕೆ ಯಾರಿಗಾದ್ರೂ ಇದ್ರೆ ಅದು ಕರ್ನಾಟಕ ರಕ್ಷಣಾ ಸಮಿತಿ ಒಂದಕ್ಕೆ. ಕರ್ನಾಟಕ ರಕ್ಷಣಾ ಸಮಿತಿ ನಾಟಕ ಆಡೋದಿಲ್ಲ. ಕರ್ನಾಟಕ ರಕ್ಷಣಾ ಸಮಿತಿ ಸತ್ಯವನ್ನ ಹೇಳ್ತದೆ. ಸತ್ಯಕ್ಕಾಗಿ ಕರ್ನಾಟಕ ರಕ್ಷಣಾ ಸಮಿತಿ ಕಟ್ಟಿದ್ದು ನಾವು. ಆ ಕರ್ನಾಟಕ ರಕ್ಷಣಾ ಸಮಿತಿ ನಮ್ಮ ಕಟ್ಟಾಳು ನಮ್ಮ ಕನ್ನಡ ಕೃಷ್ಣ ನೋಡ್ತಾ ಇದ್ರಿ ನೀವು, ಎಲ್ಲ ಎಣ್ಣೆ ಹೊಡ್ಕೊಂಡ್ ಬಂದವನೇ ಬೆಳಗ್ಗೆನೆ ಅನ್ಕೋತಾ ಇದ್ರ ನೀವೆಲ್ಲಾನು. ಆತ ಎಣ್ಣೆ ಹೊಡೆದಿಲ್ಲ. ಬೆಂಗಳೂರು ಕಾವೇರಿ ಘಟನೆಯ ವಿಷಯದಲ್ಲಿ ಇಲ್ಲಿ ನಮ್ಮ ಮೈಸೂರು ಬ್ಯಾಂಕು, ಅವೆನ್ಯೂ ರೋಡ್ ಮೈಸೂರು ಬ್ಯಾಂಕಿಂದ ಧರ್ಮಸ್ಥಳಕ್ಕೆ ಉರುಳು ಸೇವೆ ಮಾಡ್ದ. ಉರುಳು ಸೇವೆ ಎಪ್ಪತ್ತೊಂಬತ್ತು ದಿನ ಉರುಳು ಸೇವೆ ಮಾಡ್ತಾ ಇದ್ದ. ಇವತ್ತಿನ ರಕ್ಷಣಾ ವೇದಿಕೆ ನಾರಾಯಣಗೌಡರು ಅವರ ಹಿಂದೆ ಬಾವುಟ ಹಿಡ್ಕೊಂಡು ಹೋಗ್ತಾ ಇದ್ರು. ಆವತ್ತಿನ ದಿನಗಳಲ್ಲಿ ಆತ ಹಿಂದೆ ಇದ್ದಂಥವ್ರು ಅವರು. ನೋಡಿ ನಡೀತಾರ ನೋಡಿ, ನಡೆಯೋ ಸ್ಟೈಲ್ ನೋಡಿ, ಬೆಳಗ್ಗೆ ಏನೋ ಹೊಡೆದವ್ನು ಎಣ್ಣೆ ಅನ್ಕೊಂತಾರೆ ಎಲ್ಲರೂ. ಆತ ಎರಡು ಬೆನ್ನಲ್ಲಿ ಎರಡು ಮೂಳೆಗಳು ಕಟ್ಟಾಗವೆ, ದೊಡ್ಡ ಮೇಜರ್ ಆಪರೇಷನ್ ಆಗಿದೆ, ಸತ್ತು ಬದುಕವನೆ, ಐವತ್ತಾರು ವರ್ಷ ವಯಸ್ಸು, ಇನ್ನೂ ಮದುವೆ ಆಗಿಲ್ಲ. ಕನ್ನಡ ಚಳುವಳಿ ಹೆಸರಿನಲ್ಲಿ ಇಷ್ಟು ನ- ಇಷ್ಟು ನಷ್ಟ ಅನುಭವಿಸ್ಕೊಂಡು ಕೂತಿದ್ದಾನೆ. ಇಷ್ಟೆಲ್ಲ ಕನ್ನಡಕ್ಕಾಗಿ ಹೋರಾಟ. ಇವತ್ತು ಕಾರ್ಯಕ್ರಮ ಬೇಡ ಬಿಡು ಕೃಷ್ಣ ಅಂದೆ. ಇಲ್ಲ, ಹೋದ ವರ್ಷ ನಾವು ಮಾಡಿ ಈ ವರ್ಷ ಮಾಡದಿದ್ರೆ ಚೆನ್ನಾಗಿರಲ್ಲ, ವರ್ಷ ವರ್ಷ ನಾವು ಮಾಡ್ತಾ ಇದೀವಿ, ಅದೇ ಪ್ರಕಾರ ಈ ವರ್ಷ ಆಗ್ಲೇಬೇಕು ಅಂತ. ಕಾರ್ಯಕ್ರಮಕ್ಕೆ ನಾನು ಏನು ಈ ಸರಿ ನಾನು ತೊಡಸ್ಕೊಂಡಿಲ್ಲ. ಆದ್ರೆ ಅದೇನ್ ಮಾಡ್ತಾ ಇದ್ದಾನೋ, ಅದೇನ್ ಮಾಡಿದಾನೋ, ಇವತ್ತು ಕನ್ನಡ ರಕ್ಷಣಾ ಕರ್ನಾಟಕ ರಕ್ಷಣಾ ಸಮಿತಿಯ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವನ ಮಾಡ್ತಾ ಇದ್ದೀವಿ.